ಹೆಲೋ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ನಾವು 10th ಮ್ಯಾಥ್ಸ್ನ ಅಭ್ಯಾಸ 2.2ರಲ್ಲಿ ಕ್ವಶನ್ ನಂಬರ್ 1, ಈ ಕೆಳಗಿನ ವರ್ಗ ಬಹುಪದೋಕ್ತಿಗಳ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. First question, x square minus 2x minus 8. ಅಂದರೆ ಇದು ಆದರ್ಶ ರೂಪ ನೋಡುವುದಾದರೆ a x square plus b x plus c ಸಮನಾಗಿದೆ 0. ಅಂದರೆ ನಾವು ಇಲ್ಲಿ ಎ ಬಿಗಳು ಸಹಗುಣಕ ಇರುತ್ತೆ, ಸಿ ಇಲ್ಲಿ ಸ್ಥಿರಾಂಕ. ಇಲ್ಲಿ ನಾವು ಮಾಡೋದೇನೆಂದರೆ ಎ ಮತ್ತು ಸಿ ಅನ್ನು ಗುಣಾಕಾರ ಮಾಡಬೇಕು. ಅಂದರೆ ಇಲ್ಲಿ ಒಂದಿದೆ ಎ, ಸಿ ಇದೆ 8. ಎ ಮತ್ತು ಸಿ ಅನ್ನು ಗುಣಾಕಾರ ಮಾಡಬೇಕು. ಅಂದರೆ ಪ್ಲಸ್ ಮೈನಸ್ ಮೈನಸ್ ಆಗುತ್ತೆ, ಒಂದು ಎಂಟ್ಲೆ ಎಂಟಾಗುತ್ತದೆ. ಇವಾಗ ಇದರ ಎರಡು ಅಪವರ್ತನಗಳನ್ನು ನೋಡಬೇಕು. ಮೈನಸ್ ಎಂಟರ ಅಪವರ್ತನಗಳು ಅದು ಯಾವ ರೀತಿ ಇರಬೇಕಂದ್ರೆ, ಗುಣಾಕಾರ ಮಾಡಿದ್ರೆ ಮೈನಸ್ 8 ಬರಬೇಕು, ಪ್ಲಸ್ ಅಥವಾ ಮೈನಸ್ ಮಾಡಿದ್ರೆ ನಮಗೆ ಮತ್ತೆ ಆನ್ಸರ್ ಮೈನಸ್ 2 ಬರಬೇಕು, ಅಂದರೆ ಬಿ ಬರಬೇಕು. ಹೌದಾ? ಯಾವ ರೀತಿ? ಈಗ ನಾವು ನಾಲ್ಕು ಎರಡಲೇ ಎಂಟು ಬರುತ್ತೆ, ನಾಲ್ಕು ಎರಡಲೇ ಎಂಟು, ಹೌದಾ? ಮತ್ತು ನಾಲ್ಕರಲ್ಲಿ ಎರಡು ಮೈನಸ್ ಮಾಡಿದ್ರೆ ಎರಡು ಬರ್ತದೆ, ಹೌದಾ? ಆದರೆ ನಮಗೆ ಬರಬೇಕಾಗಿದ್ದು ಚಿಹ್ನೆ ಮೈನಸ್, ನಾವಿಲ್ಲಿ ಪ್ಲಸ್ ಇಟ್ಕೊಂಡ್ರೆ ನಾಲ್ಕರಲ್ಲಿ ಎರಡು ಹೋದರೆ ಪ್ಲಸ್ ಎರಡು ಬರ್ತದೆ. ಮೈನಸ್ ಎರಡು ಬರಬೇಕಂದ್ರೆ ದೊಡ್ಡ ಸಂಖ್ಯೆಗೆ ನಾವು ಮೈನಸ್ ಮಾಡ್ಕೋಬೇಕು. ಅಂದರೆ ಏನಾಗಿರ್ತದೆ, ಮೈನಸ್ ನಾಲ್ಕರಲ್ಲಿ ಎರಡು ಮಾಡಿದ್ರೆ ಮೈನಸ್ ಎರಡು, ಈ ರೀತಿಯಾಗಿ. ಅಂದರೆ ನಾವು ನಾಲ್ಕೆರಡಲೆ ಎಂಟು, ಮೈನಸ್ ಪ್ಲಸ್ ಮೈನಸ್, ಮತ್ತು ಮೈನಸ್ ನಾಲ್ಕರಲ್ಲಿ ಪ್ಲಸ್ ಎರಡು ಕಳೆದ್ರೆ ಮೈನಸ್ ಎರಡು, ಅಂದರೆ ಬಿ ಆನ್ಸರ್ ಬರ್ತದೆ. ಇವಾಗ ನಾವೇನು ಮಾಡಬೇಕಂದ್ರೆ ಮೈನಸ್ ಎರಡು ಎಕ್ಸನ್ನು ಕಂಪ್ಲೀಟಾಗಿ ಕ್ಯಾನ್ಸಲ್ ಮಾಡಬೇಕು. ತೆಗೆದು ಆ ಜಾಗದಲ್ಲಿ ಮೈನಸ್ ನಾಲ್ಕು ಎಕ್ಸ್ ಮತ್ತು ಪ್ಲಸ್ ಎರಡು ಎಕ್ಸನ್ನು ಹಾಕೋಬೇಕು. ಅಂದರೆ ಎಕ್ಸ್ ಸ್ಕ್ವಯರ್ ಇದ್ದಿದ್ದು ಎಕ್ಸ್ ಸ್ಕ್ವಯರ್, ಇಲ್ಲಿ ಮೈನಸ್ ಎರಡು ಎಕ್ಸನ್ನು ತೆಗೆದು ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಮೈನಸ್ ಎಂಟು ಇದ್ದಿದ್ದು ಮೈನಸ್ ಎಂಟು. ಅದೇ ರೀತಿಯಾಗಿ ಇಲ್ಲಿ ಎಕ್ಸ್ ಇವೆರಡು ಗ್ರೂಪ್ ಒಂದು ಮಾಡ್ತೀವಿ, ಇದೊಂದು ಎರಡು ಗ್ರೂಪ್ ಒಂದು ಮಾಡ್ತೀವಿ, ಇದೊಂದು ಗ್ರೂಪ್ ಇದೊಂದು ಗ್ರೂಪ್ ಆಯಿತು. ಇವಾಗ ಎರಡರಲ್ಲಿ ಕಾಮನ್ ನೋಡಬೇಕು. ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಎಕ್ಸ್ ಇದೆ, ಅಂದರೆ ಎಕ್ಸ್ ಹೊರಗೆ ಬರುತ್ತೆ. ಒಂದು ಎಕ್ಸ್ ಹೊರಗೆ ಬಂದದಂದರೆ ಒಂದು ಎಕ್ಸ್ ಒಳಗೆ, ಅಂದರೆ x into x x square ವಾಪಸ್ ಬರ್ತದೆ. ಇಲ್ಲಿ ಮೈನಸ್ ನಾಲ್ಕು ಅದ, ನಾಲ್ಕು ಬರಿತೀವಿ, ಎಕ್ಸ್ ಹೊರಗೆ ಬಂದದ ಅಂದರೆ ಅದನ್ನು ಅಷ್ಟೇ ಇಡ್ತೀವಿ. ಇವಾಗ ಇಲ್ಲಿನೂ ಅದೇ ಬರಬೇಕು ನಮ್ಗೆ ಬ್ರ್ಯಾಕೆಟ್. ಅಂದರೆ ಇಲ್ಲಿ ಎರಡಿದೆ, ಇಲ್ಲಿ ಎಂಟಿದೆ, ಅಂದರೆ ಎರಡರ ಮಗ್ಗಿಯಲ್ಲಿ ಎಂಟು ಹೋಗ್ತದೆ, ಪ್ಲಸ್ ಎರಡು ಹೊರಗೆ ಬರ್ತದೆ. ಇಲ್ಲಿ ಎಕ್ಸ್ ಅದ, ಇಲ್ಲಿ ಇಲ್ಲ, ಅಂದರೆ ಎಕ್ಸ್ ಕಾಮನ್ ಬರೋದಿಲ್ಲ. ಇವಾಗ ಎರಡರ ಮಗ್ಗಿಯಲ್ಲಿ ಎರಡು ಯಾವಾಗ ಬರ್ತದೆ? ಎರಡು ಒಂದಲೇ ಎರಡು, ಆದರೆ ಇಲ್ಲಿ ಎಕ್ಸ್ ಉಳಿದ ಎಕ್ಸ್ ಇಡ್ತೀವಿ. ಎರಡು ಒಂದಲೇ ಎರಡು ಅಂದರೆ ಎಕ್ಸ್ನ ಮುಂದೆ ಒಂದಿದ್ದರೆ, ಇರಲಿಲ್ಲ ಅಂದರೆ ಒಂದಿದ್ದಂಗೆ. ಪ್ಲಸ್ ಮೈನಸ್ ಮೈನಸ್, ಎರಡರ ಮಗ್ಗಿದಾಗ ಎಂಟು ಯಾವಾಗ ಬರ್ತದೆ? ಎರಡು ನಾಲ್ಕಲೆ ಎಂಟು. ಇಲ್ಲಿನೂ ಎಕ್ಸ್ ಮೈನಸ್ ನಾಲ್ಕು, ಇಲ್ಲಿನೂ ಎಕ್ಸ್ ಮೈನಸ್ ನಾಲ್ಕು, ಅಂದರೆ ಎಕ್ಸ್ ಮೈನಸ್ ನಾಲ್ಕು ಒಂದು ಸಾಮಾನ್ಯ ಬರ್ತದೆ, ಇನ್ನೊಂದು ಹೊರಗೆ ಉಳಿದಿದ್ದು ಎಕ್ಸ್ ಪ್ಲಸ್ ಎರಡು ಒಂದು. ಇವಾಗ ಎಕ್ಸ್ ಮೈನಸ್ ನಾಲ್ಕು ಸಮನಾಗಿದೆ ಸೊನ್ನೆ ಮಾಡ್ಕೋತೀವಿ. ಇಲ್ಲಿನೂ ಎಕ್ಸ್ ಪ್ಲಸ್ ಎರಡು ಸಮನಾಗಿದೆ ಸೊನ್ನೆ, ಯಾಕೆಂದರೆ ಶೂನ್ಯತೆ ಕಂಡು ಹಿಡಿತೀವಿ. ಮೈನಸ್ ನಾಲ್ಕು ಇದ್ದಿದ್ದು ಪ್ಲಸ್ ನಾಲ್ಕು, ಮೈನಸ್ ಪ್ಲಸ್ ಎರಡು ಇದ್ದಿದ್ದು ಮೈನಸ್ ಎರಡು, ಎರಡು ಎಕ್ಸ್ಗಳು ಬಂದವು. ಯಾಕಂದರೆ ಇದು ವರ್ಗ ಬಹುಪದೋಕ್ತಿ, ಅದಕ್ಕಾಗಿ ಎರಡು ಶೂನ್ಯತೆಗಳು ಬರ್ತವೆ.
ಹೌದಾ? ಇದು ಅಲ್ಫಾ ಆಗಿರ್ತದೆ, ಇದು ಬೀಟಾ ಆಗಿರ್ತದೆ, ಎರಡು ಶೂನ್ಯತೆಗಳು. ಇವಾಗ ನಾವು ಶೂನ್ಯತೆ ಮತ್ತು ಸಹಗುಣಕಗಳ ನಡುವಿನ ಸಂಬಂಧ ಏನಾಗಿರ್ತದೆ? ಸಹಗುಣಕಗಳ ನಡುವಿನ ಸಂಬಂಧ ನೋಡುವುದಾದರೆ ಒಂದು ಶೂನ್ಯತೆಯ ಮೊತ್ತ, ಒಂದು ಶೂನ್ಯತೆಯ ಗುಣಕ. ಶೂನ್ಯತೆಯ ಮೊತ್ತ ಏನಾಗಿರ್ತದೆ? ಅಲ್ಫಾ ಪ್ಲಸ್ ಬೀಟಾ ಸಮನಾಗಿದೆ ಮೈನಸ್ ಬಿ ಭಾಗಿಲೆ ಎ. ಹೌದಾ? ಇವಾಗ ಅಲ್ಫಾ ಅಂದರೆ ನಾವು ಏನು ತೊಗೊಂಡಿವಿ? 4, ಅಂದರೆ 4 ಅಂತ ಬರ್ಕೋತೀವಿ. ಬೀಟಾ ಅಂದರೆ ಏನು ಬರ್ಕೊಂಡಿವಿ ನಾವು? -2, -2, ಮೈನಸ್ ಬಿ. ಬಿ ಅಂದರೆ ನಾವು ಮಾಡೀವಿ ಎಕ್ಸ್ನ ಸಹಗುಣಕ. ಇಲ್ಲಿ ಎಕ್ಸ್ನ ಸಹಗುಣಕ ಏನು? -2, ಅಂದರೆ ಮೈನಸ್ ಮೈನಸ್ 2, ಅಂದರೆ ಇದು ಸೂತ್ರದಲ್ಲಿದ್ದುದು ಮೈನಸ್ಸು, ಮತ್ತು ಬಿ ಅಲ್ಲಿ ನಮ್ಗೆ ಸಮೀಕರಣದಲ್ಲಿ ಕೊಟ್ಟಿರುವ ಮೈನಸ್ ಬೇರೆ ಸಪ್ರೇಟಾಗಿ ಬರ್ಕೋಬೇಕು. ಎ ಅಂದರೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ 1 1. ಇಲ್ಲಿ ಪ್ಲಸ್ ಮೈನಸ್ ಮೈನಸ್ಸೇ ಆಗಿರ್ತದೆ, ಅಂದರೆ 4ರಲ್ಲಿ 2 ಹೋದರೆ ಪ್ಲಸ್ 2, ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, ಇದು 2, ಅಂದರೆ ಸೇಮ್ ಬಂತು, ಅಂದರೆ ಇದು ಕರೆಕ್ಟ್ ಆಗ್ತದೆ. ಮತ್ತು ಶೂನ್ಯತೆಯ ಗುಣಕ, ಶೂನ್ಯತೆಯ ಗುಣಕ ಏನಾಗಿರ್ತದೆ? ಅಲ್ಫಾ ಇಂಟು ಬೀಟಾ ಸಮನಾಗಿದೆ ಸಿ ಭಾಗಿಲೆ ಎ. ಅಲ್ಫಾ ಅಂದರೆ ಇಲ್ಲಿ 4 ಗುಣಿಲೆ ಬೀಟಾ ಅಂದರೆ -2 ಸಮನಾಗಿದೆ ಸಿ ಅಂದರೆ ಸ್ಥಿರಾಂಕ -8 ಭಾಗಿಲೆ ಎ ಅಂದರೆ 1. ಪ್ಲಸ್ ಮೈನಸ್ ಮೈನಸ್ ಆಗಿರ್ತದೆ, 4 2 8, ಇಲ್ಲಿನೂ -8, ಛೇದದಲ್ಲಿ 1 ನಡೆಯುತ್ತೆ. ಅಂದರೆ ಎರಡು ಸೇಮ್ ಬರುತ್ತೆ, ಅಂದರೆ ತಾಳೆ ನೋಡಿವಿ ಅಂದರೆ ಇದು ಎರಡು ಕರೆಕ್ಟ್ ಆಗಿದೆ ಅಂತ ಅರ್ಥ. ಇಲ್ಲಿಗೆ ಒಂದನೇ ಕ್ವಶನ್ ಮುಗೀತು. Next second question, 4s square minus 4s plus 1. ಅಂದರೆ ಇದರಲ್ಲಿನೂ ನಾವು ಪ್ಲಸ್ 4 ಪ್ಲಸ್ 1 ಗುಣಾಕಾರ ಮಾಡಬೇಕು. ಏನಾಗ್ತದೆ? ಪ್ಲಸ್ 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 ಆಗಿರ್ತದೆ, 4 1 4. ಇವಾಗ ಎರಡು ಅಪವರ್ತನಗಳನ್ನು ಹುಡುಕಬೇಕು. ಅಂದರೆ ಗುಣಾಕಾರ ಮಾಡಿದ್ರೆ 4 ಬರಬೇಕು, ಪ್ಲಸ್ ಅಥವಾ ಮೈನಸ್ ಮಾಡಿದ್ರೆ -4 ಬರಬೇಕು ನಮಗೆ. ಅಂದರೆ ಯಾವ ರೀತಿ? 2 2 4 ಆಗ್ತದೆ. ಇವಾಗ ಕೂಡಿಸಿದ್ರೆ 4 ಆಗ್ತದೆ, ಆದರೆ ಪ್ಲಸ್ 4 ಆಗ್ತದೆ. ಅದಕ್ಕಾಗಿ ಮೈನಸ್ ಮೈನಸ್ ಮಾಡ್ಕೋತೀವಿ. ಈ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, 2 2 4, ಕೂಡಿಸಿದ್ರೆ ಮೈನಸ್ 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 ಕೂಡಿಸಿದ್ರೆ 4 ಆಗ್ತದೆ, -4 ಬರ್ತದೆ. ಅಂದರೆ ಇವಾಗ -4s ಅನ್ನು ತೆಗೆದು ನಾವು -2s ಮತ್ತು -2s ಅನ್ನು ಆ್ಯಡ್ ಮಾಡಬೇಕು. ಅಂದರೆ 4s square as it is ಅಷ್ಟೇ ಇರ್ತದೆ. 4s ಅನ್ನು ತೆಗೆದು -2s -2s plus 1, ಹೌದಾ, ಸಮನಾಗಿದೆ 0. ಯಾಕಂದರೆ ನಾವು ಶೂನ್ಯತೆಯನ್ನು ಕಂಡುಹಿಡಿತಾ ಇದ್ದೀವಿ. ಇಲ್ಲಿ ಈ ಎರಡರದ್ದು ಒಂದು ಗ್ರೂಪ್, ಇವೆರಡು ಒಂದು ಗ್ರೂಪ್ ಆಗಿರ್ತದೆ. ಇವಾಗ ಇಲ್ಲಿ ಸಂಖ್ಯೆಗಳಲ್ಲಿ ಕಾಮನ್ ಯಾವುದು ಬರ್ತದೆ? ಎರಡರ ಮಗ್ಗೆಯಲ್ಲಿ 4 ಹೋಗ್ತದೆ ಅಂದರೆ 2 ಹೊರಗೆ ಬರ್ತದೆ. ಎಸ್ ಸ್ಕ್ವೇರ್ ಮತ್ತು ಇಲ್ಲಿ ಎಸ್ ಅಂದರೆ ಎಸ್ 1 ಹೊರಗೆ ಬರ್ತದೆ. ಎರಡರ ಮಧ್ಯೆ 4 ಯಾವಾಗ ಬರ್ತದೆ? 2 2 4, ಅಂದರೆ ಒಂದು ಎಸ್ ಹೊರಗೆ ಬಂದದ, ಒಂದು ಎಸ್ ಒಳಗೆ. ಈಗ 2 1 2 ಬರ್ತದೆ, ಹೌದಾ? ಇವಾಗ 2 ಎಸ್ 1 2 ಎಸ್ ಅಂತ ತಿಳ್ಕೊರಿ, ಹೌದಾ? ಇದು ಕಂಪ್ಲೀಟ್ ಆಗಿರ್ತದೆ. ಇಲ್ಲಿ ಆಲ್ರೆಡಿ 2 ಎಸ್ ಮೈನಸ್ 1 ಅದ, ಆದರೆ 2 ಎಸ್ ಪ್ಲಸ್ 1 ಅದ, ಅಂದರೆ ಏನೂ ಕಾಮನ್ ಇಲ್ಲ ಇದ್ರಾಗ, ಹೌದಾ? ಅಂಥ ಸಮಯದಲ್ಲಿ ಇಲ್ಲಿ ಮೈನಸ್ ಇದ್ದಿದ್ದು -1 ಇಟ್ಕೊಂಡು ಬಿಡಬೇಕು, ಹೌದಾ? ಇಲ್ಲಿ -1 ಇಟ್ಕೊಂಡು ಬಿಟ್ಟಿವಿ. ಇವಾಗ ಬ್ರ್ಯಾಕೆಟ್ನಾಗ ಏನು ಬರ್ತದ?
ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ. ಒಂದು ಗುಣಿಲೆ ಎರಡು ಎಸ್ ಅಂದರೆ ಎರಡು ಎಸ್ ಒಂದಲೇ ಎರಡು ಎಸ್ ಆಗಿರ್ತದೆ. ಮೈನಸ್ ಪ್ಲಸ್ ಮೈನಸ್ ಒಂದೊಂದಲೇ ಒಂದು, ಅಂದರೆ ಇವಾಗ ಸೇಮ್ ಆಗಿರ್ತದೆ. ಅಂದರೆ ಈಗ ಸೇಮ್ ಆಗಿದ್ದು ಒಂದು ಕಾಮನ್ ಹೊರಗೆ ಬರ್ತದೆ, ಹೊರಗಿದ್ದಿದ್ದು ಎರಡು ಎಸ್ ಮೈನಸ್ ಒಂದು ಅದನ್ನು ಸೇಮ್ ಅದ. ಇವಾಗ ಎರಡು ಎಸ್ ಮೈನಸ್ ಒಂದು ಸಮನಾಗಿದೆ ಸೊನ್ನೆ, ಇದನ್ನು ಎರಡು ಎಸ್ ಮೈನಸ್ ಸಮನಾಗಿದೆ ಸೊನ್ನೆ. ಇವಾಗ ಎಸ್ನ ಬೆಲೆ ತೊಗೊಂಡ್ರೆ ಪ್ಲಸ್ ಒನ್ ಮೈನಸ್ ಒನ್ ಇದ್ದಿದ್ದು ಪ್ಲಸ್ ಒನ್, ಗುಣಾಕಾರ ಎರಡು ಇದ್ದಿದ್ದು ಭಾಗಾಕಾರ ಎರಡು, ಇದನ್ನು ಸೇಮ್. ಮೈನಸ್ ಒನ್ ಇದ್ದಿದ್ದು ಪ್ಲಸ್ ಒನ್ ಭಾಗಿಲೆ ಎರಡು, ಅಂದರೆ ಇದು ಅಲ್ಫಾ ಆಗಿರ್ತದೆ, ಇದು ಬೀಟಾ ಆಗಿರ್ತದೆ. ಇವಾಗ ನಾವು ಮತ್ತೆ ಇದೇ ರೀತಿಯಾಗಿ ನಾವು ಶೂನ್ಯತೆಯ ಮೊತ್ತ ಮತ್ತು ಶೂನ್ಯತೆಯ ಗುಣಲಬ್ಧ. ಶೂನ್ಯತೆಯ ಮೊತ್ತ ನೋಡುವುದಾದರೆ ಅಲ್ಫಾ ಪ್ಲಸ್ ಬೀಟಾ ಸಮನಾಗಿದೆ ಮೈನಸ್ ಬಿ ಭಾಗಿಲೆ ಎ. ಅಲ್ಫಾ ಬಂದಿದ್ದು ಒಂದು ಭಾಗಿಲೆ ಎರಡು, ಇದು ಒಂದು ಭಾಗಿಲೆ ಎರಡು. ಮೈನಸ್ ಬಿ ಅಂದರೆ ನಾವು ಹೇಳಿವಿ ಎಸ್ನ ಜೊತೆ ಇದ್ದಿದ್ದು, ಹೌದಾ, ಸಹಗುಣಕ. ಮೈನಸ್ ನಾಲ್ಕಿದೆ ಅಂದರೆ ಇಲ್ಲಿನೂ ಮೈನಸ್ ಇದೆ, ಇಲ್ಲಿನೂ ಮೈನಸ್ ಇದೆ, ಅಂದರೆ ಮೈನಸ್ ಎರಡು ಸಲ ಬರಬೇಕು, ಹೌದಾ. ಬಿ ಜಾಗದಲ್ಲಿ ನಾವು ನಾಲ್ಕು ಇಡ್ತೀವಿ, ಹೌದಾ. ಆಮೇಲೆ ಎ ಅಂದರೆ ಇಲ್ಲಿ ಈ ನಾಲ್ಕಿದೆ, ಪ್ಲಸ್ ನಾಲ್ಕಿದೆ. ಇವಾಗ ನೋಡ್ರಿ, ಒಂದು ಪ್ಲಸ್ ಎರಡು, ಒಂದು ಪ್ಲಸ್ ಎರಡು, ನೀವು ಅವರೇ ಗುಣಾಕಾರ ಮಾಡ್ಬೋದು ಅಥವಾ ಈಸಿಯಾಗಿ ತಿಳ್ಕೊಬೇಕಾದ್ರೆ ಇದು ಅರ್ಧ ಅರ್ಧ ಸೇರಿಸಿದ್ರೆ ಎಷ್ಟಾಯಿತು, ಒಂದು. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, ನಾಲ್ಕು, ಇಲ್ಲಿನೂ ನಾಲ್ಕು, ನಾಲ್ಕು ಅಂದರೆ ನಾಲ್ಕು ಒಂದಲೇ ಎಷ್ಟಾಯಿತು, ಒಂದು ಭಾಗಿಲೆ ಒಂದು. ಇವಾಗ ನೆಕ್ಸ್ಟ್ ಶೂನ್ಯತೆಯ ಗುಣಲಬ್ಧ ಇದೇನಾಗಿರ್ತದೆ, ಅಲ್ಫಾ ಇಂಟು ಬೀಟಾ ಸಮನಾಗಿದೆ ಸಿ ಭಾಗಿಲೆ ಎ. ಅಲ್ಫಾ ಒಂದು ಭಾಗಿಲೆ ಎರಡು, ಇದನ್ನು ಒಂದು ಭಾಗಿಲೆ ಎರಡು ಸಮನಾಗಿದೆ ಸಿ ಅಂದರೆ ಒಂದಿದೆ, ಎ ಅಂದರೆ ನಾಲ್ಕಿದೆ. ಅಂದರೆ ಏನಾಗಿರ್ತದೆ, ಒಂದೊಂದಲೇ ಒಂದು, ಎರಡೆರಡಲೇ ನಾಲ್ಕು, ಇಲ್ಲಿನೂ ಒಂದು ಭಾಗಿಲೆ ನಾಲ್ಕು, ಅಂದರೆ ಸೇಮ್ ಬಂತು. ಅದರ ಅರ್ಥ ಇದನ್ನು ತಾಳೆ ಕರೆಕ್ಟ್ ಆಗಿದೆ ಅಂತ ಅರ್ಥ. ಇದು second question. Next third question, 6x square minus 3 minus 7x. ಮೊದಲನೇದಾಗಿ ಇದನ್ನು ನಾವು ನೋಡ್ಕೋಬೇಕು, ಸೆವೆನ್ ಎಕ್ಸ್ ಇಲ್ಲಿ ಬರಬೇಕು, ಯಾಕಂದರೆ ಆದರ್ಶ ರೂಪ ಏನಾಗಿರ್ತದೆ, a x square plus b x plus c ಬರಬೇಕು. ಅದಕ್ಕಾಗಿ 6x square minus 7x ಮಾಡ್ಕೋತೀವಿ, ಇದು ಮೈನಸ್ ತ್ರೀ ಲಾಸ್ಟಿಗೆ, ಹೌದಾ. ಇದನ್ನು ಶೂನ್ಯತೆಯನ್ನು ಕಂಡುಹಿಡಿಬೇಕು. ಅದೇ ಮತ್ತು ಎ ಮತ್ತು ಸಿ ಅನ್ನು ಗುಣಾಕಾರ ಮಾಡಬೇಕು, ಅಂದರೆ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ ಅಂದರೆ ಮೈನಸ್ ಬರ್ತದೆ. ಆರು ಮೂರಲೆ 18 ಆಗ್ತದೆ. ಅಂದರೆ ಇವಾಗ ಎರಡು ಅಪವರ್ತನಗಳನ್ನು ಹುಡುಕಬೇಕು. ಅಂದರೆ ಗುಣಾಕಾರ ಮಾಡಿದ್ರೆ 18 ಮೈನಸ್ 18 ಬರಬೇಕು, ಪ್ಲಸ್ ಅಥವಾ ಮೈನಸ್ ಮಾಡಿದ್ರೆ ನಮ್ಗೆ ಬಿ ಬರಬೇಕು, ಅಂದರೆ ಮೈನಸ್ ಏಳು ಬರಬೇಕು. ಅದು ಯಾವ ರೀತಿ, ಒಂಬತ್ತೆರಡಲೆ 18, ಆನ್ಸರ್ ನಮಗೆ ಮೈನಸ್ನಲ್ಲಿ ಬರಬೇಕು, ಅದಕ್ಕೆ ದೊಡ್ಡ ಸಂಖ್ಯೆ ಮೈನಸ್ನಾಗ, ಸಣ್ಣ ಸಂಖ್ಯೆ ಪ್ಲಸ್ನಲ್ಲಿ. ಮೈನಸ್ ಒಂಬತ್ತರಲ್ಲಿ ಎರಡು ಹೋಗುತ್ತೆ ಅಂದರೆ ಮೈನಸ್ ಏಳು ಬರ್ತದೆ. ಗುಣಾಕಾರ ಮಾಡಿದ್ರೆ ಮೈನಸ್ 18 ಬರ್ತದೆ. ಆರು ಎಕ್ಸ್ ಸ್ಕ್ವೇರ್ ಇದ್ದಿದ್ದು ಆರು ಎಕ್ಸ್ ಸ್ಕ್ವೇರ್, ಇವಾಗ ಮೈನಸ್ ಏಳು ಎಕ್ಸನ್ನು ತೆಗೆದು ಮೈನಸ್ ಒಂಬತ್ತು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಇವೆರಡನ್ನು ಆ್ಯಡ್ ಮಾಡ್ತೀವಿ. ಮೈನಸ್ ಮೂರು ಇದ್ದಿದ್ದು ಮೈನಸ್ ಮೂರು, ಇವೆರಡರದ್ದು ಒಂದು ಗ್ರೂಪ್, ಇದು ಎರಡು ಒಂದು ಗ್ರೂಪ್. ಇಲ್ಲಿ 6 ಮತ್ತು 9 ಯಾವ ಮಗ್ಗಿಯಲ್ಲಿ ಹೋಗ್ತದೆ ಅಂದರೆ ಮೂರರ ಮಗ್ಗಿಯಲ್ಲಿ ಹೋಗ್ತದೆ, ಅಂದರೆ ಮೂರು ಕಾಮನ್ ಬರ್ತದೆ. ಇಲ್ಲಿ ಎಕ್ಸ್ ಸ್ಕ್ವೇರ್, ಇಲ್ಲಿ ಎಕ್ಸ್ ಅಂದರೆ ಎಕ್ಸ್ ಹೊರಗೆ ಬರ್ತದೆ. ಇಲ್ಲಿ ಮೂರರ ಮಗ್ಗಿದಾಗ ಆರು ಯಾವಾಗ ಬರ್ತದೆ, ಮೂರು ಎರಡಲೇ ಆರು, ಅಂದರೆ ಒಂದು ಎಕ್ಸ್ ಹೊರಗದ, ಅಂದರೆ ನಾವು ಒಂದು ಒಳಗೆ ಹೇಳ್ತೀವಿ. ಅಂದರೆ ಮೂರು ಎರಡಲೇ ಆರು, x into x x square ಆಗ್ತದೆ. ಇಲ್ಲಿ ಮೈನಸ್ ಇದ್ದಿದ್ದು ಮೈನಸ್, ಮೂರರ ಮಗ್ಗಿದಾಗ ಒಂಬತ್ತು, ಮೂರು ಮೂರಲೇ ಒಂಬತ್ತು, ಎಕ್ಸ್ ಒಂದೇ ಅದ, ಹೊರಗೆ ಬಂದದ, ಅಂದರೆ ಬ್ರ್ಯಾಕೆಟ್ ಕ್ಲೋಸ್. ಇವಾಗ ಆಲ್ರೆಡಿ ಇಲ್ಲಿ ಎರಡು ಎಕ್ಸ್ ಮೈನಸ್ ಮೂರು ಅದ, ಇಲ್ಲಿನೂ ಎರಡು ಎಕ್ಸ್ ಮೈನಸ್ ಮೂರು ಅದ, ಅಂದರೆ ಪ್ಲಸ್ ಒಂದು ಇಟ್ಕೋಬೇಕು. ಯಾವಾಗ ಸೇಮ್ ಇರ್ತದ ಒಂದನ್ನು ಗುಣಾಕಾರ ಮಾಡ್ಕೋಬೇಕು. ಯಾಕಂದರೆ ಒಂದು ಗುಣಿಲೆ ಎರಡು ಎಕ್ಸ್ ಎರಡು ಎಕ್ಸ್ ಆಗಿರ್ತದೆ, ಪ್ಲಸ್ ಮೈನಸ್ ಮೈನಸ್ ಒಂದು ಮೂರಲೆ ಮೂರು ಆಗಿರ್ತದೆ, ಸೇಮ್ ಬರ್ತದೆ. ಇವಾಗ ಎರಡು ಎಕ್ಸ್ ಮೈನಸ್ ಮೂರು ಕಾಮನ್ ಒಂದು ಇಟ್ಕೋತೀವಿ, ಇನ್ನೊಂದು ಹೊರಗ ಮೂರು ಎಕ್ಸ್ ಪ್ಲಸ್ ಒಂದು ಇದ್ದಿದ್ದು ಒಂದು. ಇವಾಗ ಎರಡು ಎಕ್ಸ್ ಮೈನಸ್ ಮೂರು ಸಮನಾಗಿದೆ ಸೊನ್ನೆ, ಮೂರು ಎಕ್ಸ್ ಪ್ಲಸ್ ಒಂದು ಸಮನಾಗಿದೆ ಸೊನ್ನೆ. ಇವಾಗ ಎಕ್ಸ್ನ ಬೆಲೆ ಮಾಡಬೇಕಾದ್ರೆ ಮೈನಸ್ ಮೂರು ಇದ್ದಿದ್ದು ಪ್ಲಸ್ ಮೂರು ಆಗ್ತದೆ, ಗುಣಾಕಾರ ಎರಡು ಇದ್ದಿದ್ದು ಭಾಗಾಕಾರ ಎರಡು. ಇದೇ ರೀತಿ ಇಲ್ಲಿನೂ ಎಕ್ಸ್ನ ಬೆಲೆ ಏನಾಗಿರ್ತದೆ, ಪ್ಲಸ್ ಒನ್ ಇದ್ದಿದ್ದು ಮೈನಸ್ ಒನ್ ಆಗಿರ್ತದೆ, ಗುಣಾಕಾರ ಮೂರು ಇದ್ದಿದ್ದು ಭಾಗಾಕಾರ ಮೂರಾಗಿರ್ತದೆ. ಅಂದರೆ ಇದು ಒಂದು ಅಲ್ಫಾ ಆಗಿರ್ತದೆ, ಇದು ನಮ್ದೇನಾಗಿರ್ತದೆ, ಬೀಟಾ ಆಗಿರ್ತದೆ. ಇವಾಗ ಮತ್ತೆ ನಾವು ಶೂನ್ಯತೆಯ ಮೊತ್ತ ಮತ್ತು ಶೂನ್ಯತೆಯ ಗುಣಲಬ್ಧ. ಶೂನ್ಯತೆಯ ಮೊತ್ತ ಏನಾಗಿರ್ತದೆ, ಅಲ್ಫಾ ಪ್ಲಸ್ ಬೀಟಾ ಸಮನಾಗಿದೆ ಮೈನಸ್ ಬಿ ಭಾಗಿಲೆ ಎ, ಹೌದಾ? ಅದೇ ರೀತಿ ಶೂನ್ಯತೆಯ ಗುಣಲಬ್ಧ ಅಲ್ಫಾ ಇಂಟು ಬೀಟಾ ಸಮನಾಗಿದೆ ಸಿ ಭಾಗಿಲೆ. ಇವಾಗ ಅಲ್ಫಾ ಇಂಟು ಬೀಟಾ ಅಂದರೆ ಮೂರು ಭಾಗಿಲೆ ಎರಡು ಪ್ಲಸ್ ಬೀಟಾ ಅಂದರೆ ಮೈನಸ್ ಒಂದು ಭಾಗಿಲೆ ಮೂರು ಸಮನಾಗಿದೆ. ಮೈನಸ್ ಬಿ ಅಂದರೆ ನಾವು ಬಿ ಅನ್ನು ತಗೋತೀವಿ, ಆಲ್ರೆಡಿ ಗೊತ್ತು ನಮಗೆ. ಇಲ್ಲಿ ಮೈನಸ್ ಏಳು ಅದ ಬಿ, ಅಂದರೆ ನಾವೇನು ಮಾಡ್ತೀವಿ, ಮೈನಸ್ ಮೈನಸ್ ಏಳು, ಎರಡು ಸಲ ಮೈನಸ್. ಎ ಅಂದರೆ ಆರ್ ಇದೆ, ಆರ್ ಇಟ್ಕೋತೀವಿ. ಇಲ್ಲಿ ಪ್ಲಸ್ ಮೈನಸ್ ಮೈನಸ್ ಆಗಿರ್ತದೆ, ಹೌದಾ? ಮೂರು ಭಾಗಿಲೆ ಎರಡು ಮೈನಸ್ ಒಂದು ಭಾಗಿಲೆ ಮೂರು, ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗಿರ್ತದೆ, ಏಳು ಭಾಗಿಲೆ ಆರು. ಓರೆ ಗುಣಾಕಾರ ಮಾಡಿದ್ರೆ ಮೂರು ಮೂರಲೆ ಒಂಬತ್ತು ಮೈನಸ್ ಎರಡು ಒಂದಲೇ ಎರಡು, ಎರಡು ಮೂರಲೆ ಆರು, ಏಳು ಭಾಗಿಲೆ ಆರು. ಒಂಬತ್ತರಲ್ಲಿ ಎರಡು ಹೋಯ್ತು ಅಂದರೆ ಏಳು ಭಾಗಿಲೆ ಆರು, ಏಳು ಭಾಗಿಲೆ ಆರು ಸೇಮ್ ಬಂತು, ಅಂದರೆ ಇದು ಕರೆಕ್ಟ್ ಆಯಿತು. ಇವಾಗ ಗುಣಾಕಾರ ಅಲ್ಫಾ ಇಂಟು ಬೀಟಾ ಅಂದರೆ ಮೂರು ಭಾಗಿಲೆ ಎರಡು ಅಲ್ಫಾ ಗುಣಿಲೆ ಬೀಟಾ ಅಂದರೆ ಮೈನಸ್ ಒಂದು ಭಾಗಿಲೆ ಮೂರು. ಸಿ ಅಂದರೆ ಈ ರೀತಿ, ಸಿ ಅಂದರೆ ಮೈನಸ್ ಮೂರು ಮತ್ತು ಎ ಅಂದರೆ ಆರು, ಅಂದರೆ ಸಿ ಭಾಗಿಲೆ ಎ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಏನು ಬರಿಬೇಕು, ಅದೇ ರೀತಿಯಾಗಿ ನಾವು ಮೈನಸ್ ಮೂರು ಭಾಗಿಲೆ ಆರನ್ನು ಬರಿತೀವಿ. ಇವಾಗ ಗುಣಾಕಾರ ಮಾಡಿದ್ರೆ ಇದು ಮೈನಸ್ ಪ್ಲಸ್ ಮೈನಸ್ ಆಗಿರ್ತದೆ, ಮೂರು ಒಂದಲೇ ಮೂರು, ಎರಡು ಮೂರಲೇ ಆರು, ಅಂದರೆ ಮೈನಸ್ ಮೂರು ಆರು, ಮೂರೊಂದಲೇ ಮೂರು, ಮೂರೆರಡಲೇ ಆರು, ಮೂರೊಂದಲೇ ಮೂರು, ಮೂರೆರಡಲೇ ಆರು, ಅಂದರೆ ಮೈನಸ್ ಒಂದು ಭಾಗಿಲೆ ಎರಡು ಮೈನಸ್ ಒಂದು ಭಾಗಿಲೆ ಎರಡು. ಬೇಕಾದರೆ ಮೈನಸ್ ಮೈನಸ್ ಕ್ಯಾನ್ಸಲ್ ಮಾಡಿಕೊಂಡು ಒಂದು ಭಾಗಿಲೆ ಎರಡು ಒಂದು ಭಾಗಿಲೆ ಎರಡು ಅಂತ ಬರಿಬೋದು. ಅಂದರೆ ಇವೆರಡು ಸೇಮ್ ಬಂತು, ಅಂದರೆ ನಮ್ಮ ಲೆಕ್ಕ ಏನಾಯಿತು ಇಲ್ಲಿ ಕರೆಕ್ಟ್ ಆಯಿತು ಅಂತ ಅರ್ಥ.
ನೆಕ್ಸ್ಟ್ ಕ್ವಶನ್ ಫೋರ್ತ್, 4 u square minus 8 u. ಇಲ್ಲಿ ಡೈರೆಕ್ಟಾಗಿ ಮಾಡುವ ಕ್ವಶನ್ ಇದೆ. ಅಂದರೆ ಎರಡೇ ಕೊಟ್ಟಿದ್ದಾರೆ ನಮಗೆ, ಒಂದು ಎ ಎಕ್ಸ್ ಸ್ಕ್ವೇರ್ ಕೊಟ್ಟಿದ್ದಾರೆ, ಎ ಎಕ್ಸ್ ಕೊಟ್ಟಿದ್ದಾರೆ, ಸಿ ಸ್ಥಿರಾಂಕ ಕೊಟ್ಟಿಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ಇಲ್ಲೇ ಕಾಮನ್ ತೊಗೋತೀವಿ. 4 ಮತ್ತು 8ರಲ್ಲಿ ಕಾಮನ್ ಯಾವುದು? 4ರ ಮಗ್ಗಿಯಲ್ಲಿ 8 ಹೋಗ್ತದೆ ಅಂದರೆ 4 ಕಾಮನ್ ಬರ್ತದೆ, ಹೊರಗೆ ಬರ್ತದೆ. ಇಲ್ಲಿ you square ಅದ, ಇಲ್ಲಿ ಯು ಅದ ಅಂದರೆ ಯು ಹೊರಗೆ ಬರ್ತದೆ. ಇಲ್ಲಿ 4 ಯು ಹೊರಗೆ ಬಂದದಂದರೆ ಬರೀ ಯು ಉಳಿತು, ಒಂದು ಯು, ಯು ಸ್ಕ್ವೇರ್ನಲ್ಲಿ ಒಂದು ಯು ಹೊರಗೆ ಬಂತಂದರೆ ಒಂದು ಒಳಗೆ. ಈಗ 4ರ ಮಗ್ಗಿ 8 ಯಾವಾಗ ಬರ್ತದೆ? 4 ಎರಡಲೇ 8, ಯು ಒಂದೇ ಆದದು ಹೊರಗೆ ಬಂದದ, ಇದು 0ಗೆ ಸಮ ಆಗಿರ್ತದೆ. 4 ಯು ಸಮನಾಗಿದೆ 0, ಇನ್ನೊಂದು you minus 2 ಸಮನಾಗಿದೆ 0. ಹೌದಾ? ಯು ಸಮನಾಗಿದೆ 0, ಗುಣಾಕಾರ 4 ಇದ್ದಿದ್ದು ಭಾಗಾಕಾರ 4, ಯು ಸಮನಾಗಿದೆ ಮೈನಸ್ 2 ಇದ್ದಿದ್ದು ಪ್ಲಸ್ 2. ಹೌದಾ? ಇದೇ ನಮ್ದು ಅಲ್ಫಾ ಮತ್ತು ಬೀಟಾ ಆಗಿರ್ತದೆ. ಇದು ಅಲ್ಫಾ, ಇದು ಬೀಟಾ. ಇದೇ ರೀತಿಯಾಗಿ ನಾವು ಕಂಡುಹಿಡಿಬೇಕಾಗಿದ್ದು ಇವಾಗ ಶೂನ್ಯತೆಯ ಮೊತ್ತ ಅಲ್ಫಾ ಪ್ಲಸ್ ಬೀಟಾ ಸಮನಾಗಿದೆ ಮೈನಸ್ ಬಿ ಭಾಗಿಲೆ ಎ. ಹೌದಾ? ಇಲ್ಲಿ ಅಲ್ಫಾ ಅಂದರೆ 0 ಭಾಗಿಲೆ 4 ಅಂದರೆ ಏನಾಗಿರ್ತದೆ? ಇಲ್ಲಿ 0ನೇ ಆಗಿರ್ತದೆ. ಸಾರಿ, ಇನ್ನೊಂದು ಸ್ಟೆಪ್ ಮಾಡಬೇಕು. ಇಲ್ಲಿ ಯು ಸಮನಾಗಿದೆ ಏನಾಗಿರ್ತದೆ? 0ನೇ ಆಗಿರ್ತದೆ, ಇದೇ ಅಲ್ಫಾ ಆಗಿರ್ತದೆ. ಹೌದಾ? ಇದು 0. ಇಲ್ಲಿ ಬೀಟಾ ಏನಾಗಿರ್ತದೆ? 2 ಆಗಿರ್ತದೆ. ಮೈನಸ್ ಬಿ, ಮೈನಸ್ ಬಿ ಅಂದರೆ ಏನು? ಯುನ ಅಥವಾ ಎಕ್ಸ್ನ ಸಹಗುಣಕ. ಇಲ್ಲಿ ಯು ಇದೆ ಅಂದರೆ ಮೈನಸ್ 8 ಅಂತ ಕೊಟ್ಟಿದ್ದಾರೆ. ಇಲ್ಲಿನೂ ಮೈನಸ್ ಅಲ್ಲಿನೂ ಮೈನಸ್ ಅಂದರೆ 2 ಸಲ ಮೈನಸ್ ಬರುತ್ತೆ. ಎ ಅಂದರೆ 4. ಇಲ್ಲಿ 0 ಪ್ಲಸ್ 2 ಮಾಡಿದ್ರೆ 2 ಬರುತ್ತೆ, ಮೈನಸ್ 8 ಮೈನಸ್ ಪ್ಲಸ್ ಆಗಿರ್ತದೆ. 4 ಭಾಗಿಲೆ 4 ಒಂದಲೇ 4 ಎರಡಲೇ ಅಂದರೆ ಇವು 2 ಸಮನಾಗಿದೆ 2 ಆಗಿರ್ತದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಫಾ ಇಂಟು ಬೀಟಾ ಗುಣಲಬ್ಧ ನೋಡುವುದಾದರೆ ಸಿ ಭಾಗಿಲೆ ಎ ಆಗಿರ್ತದೆ. ಅಲ್ಫಾ ಅಂದರೆ 0 ಅಂತ ನೋಡಿವಿ, ಬೀಟಾ ಅಂದರೆ 2. ಸಿ ಅಂದರೆ ಇಲ್ಲಿ ನೋಡೋದಾದರೆ ನಮಗೆ ಸಿ ಕೊಟ್ಟಿಲ್ಲ, ಸ್ಥಿರಾಂಕ ಕೊಟ್ಟಿಲ್ಲ, ಅದರ ಅರ್ಥ ಇದು 0 ಅಂತ ಅರ್ಥ. ಹೌದಾ? ಸಿ ಅಂದರೆ ಇಲ್ಲಿ 0, ಎ ಅಂದರೆ ನಮಗೆ ಗೊತ್ತಿದೆ 4. 0 ಎರಡಲೇ ಏನಾಗಿರ್ತದ? ಇಲ್ಲಿ 0ನೇ ಆಗಿರ್ತದ, ಇಲ್ಲಿನೂ 0ನೇ ಆಗಿರ್ತದ. ಹೌದಾ? 2 0 ಆದರೆ ನಾಲ್ಕನೇ ಲೆಕ್ಕನೂ ಕರೆಕ್ಟ್ ಆಯಿತು ಅಂತ ಅರ್ಥ. ಇಲ್ಲಿಗೆ 4. Next question fifth, t square minus 15. ಇಲ್ಲಿ ನಮಗೆ ಬಿ ಕೊಟ್ಟಿಲ್ಲ. ಹೌದಾ? ಹಿಂದಿನ ಕ್ವಶನಲ್ಲಿ ನಮಗೆ ಬಿ ಕೊಟ್ಟಿದ್ರು, ಸಿ ಕೊಟ್ಟಿರಲಿಲ್ಲ. ಇಲ್ಲಿ ಸಿ ಕೊಟ್ಟಿದ್ದಾರೆ, ಸ್ಥಿರಾಂಕ ಕೊಟ್ಟಿದ್ದಾರೆ, ಆದರೆ ಬಿ ಕೊಟ್ಟಿಲ್ಲ. ಇಲ್ಲಿ ನಾವು ಏನು ಮಾಡ್ತೀವಿ, ಡೈರೆಕ್ಟಾಗಿ ಟಿ ಸ್ಕ್ವೇರ್ ಮೈನಸ್ 15 ಸಮನಾಗಿದೆ 0 ಅಂತ ಬರಿತೀವಿ, ಶೂನ್ಯತೆಯನ್ನು ಕಂಡುಹಿಡಿತಾ ಇದ್ದೀವಿ. ಅದೇ ರೀತಿ ಟಿ ಸ್ಕ್ವೇರ್ ಮೈನಸ್ 15 ಇದ್ದಿದ್ದು ಪ್ಲಸ್ 15 ಮಾಡ್ಕೋತೀವಿ. ಇಲ್ಲಿ ಸ್ಕ್ವೇರ್ ತೆಗೆದ್ರೆ ಏನಾಗ್ತದೆ? ಇಲ್ಲಿ ಸ್ಕ್ವೇರ್ ಹೋಯಿತು ಅಂದರೆ ಇಲ್ಲಿ ರೂಟ್ ಬರ್ತದೆ. ಇದು ಯಾವ ರೀತಿ ಅಂದರೆ ಟಿ ಸ್ಕ್ವೇರ್ ಸಮನಾಗಿದೆ 15 ಇದ್ದಿದ್ದು ಎರಡೂ ಸೈಡ್ ನಾವು ರೂಟ್ ಮಾಡಿಕೊಂಡ್ರೆ ಸ್ಕ್ವೇರ್ನಿಂದ ರೂಟ್ ಕ್ಯಾನ್ಸಲ್ ಆಗ್ತದೆ, 15 ಉಳಿತದೆ. ಈ ರೀತಿ ಅಂದರೆ ಟಿ ಸಮನಾಗಿದೆ ಸ್ಕ್ವೇರ್ ಹೋಗಿ 15 ಆಯಿತು. ಇಲ್ಲಿ ಇದು 15 ಏನಾಗಿರ್ತದೆ, ರೂಟ್ ಮೈನಸ್ ಅಥವಾ ಪ್ಲಸ್ನಾಗಿರ್ತದೆ. ಹೌದಾ? ಅಂದರೆ ಒಂದು ಪ್ಲಸ್ನಾಗಿರ್ತದೆ, ಒಂದು ಮೈನಸ್ನಲ್ಲಿರ್ತದೆ.
ಅದೇ ಏನಾಗಿರ್ತಾವೆ ನಮ್ಮ ಎರಡು ಅಲ್ಫಾ ಮತ್ತು ಬೀಟಾ ಆಗಿರ್ತವೆ. ಮತ್ತು ಮೊತ್ತ ಅಲ್ಫಾ ಪ್ಲಸ್ ಬೀಟಾ ಸಮನಾಗಿದೆ ಮೈನಸ್ ಬಿ ಭಾಗಿಲೆ ಎ ಆಗಿರ್ತದೆ. ಅಲ್ಫಾ ಅಂದರೆ ಇಲ್ಲಿ ರೂಟ್ 15 ಪ್ಲಸ್ ಬೀಟಾ ಅಂದರೆ ಮೈನಸ್ ರೂಟ್ 15. ಮೈನಸ್ ಬಿ, ಬಿ ಕೊಟ್ಟಿಲ್ಲ ನಮಗೆ, ಸಿ ಕೊಟ್ಟಿದ್ದಾರೆ. ಅಂದರೆ ಬಿ ಏನಾಗಿರ್ತದೆ? 0 ಆಗಿರ್ತದೆ. ಎ ಅಂದರೆ 1. ಇಲ್ಲಿ ಪ್ಲಸ್ ಮೈನಸ್ ಅಂದರೆ ಮೈನಸ್ ಆಗಿರ್ತದೆ. ಅಂದರೆ ರೂಟ್ 15 ಮೈನಸ್ ರೂಟ್ 15 ಸಮನಾಗಿದೆ 0. ಇಲ್ಲಿ ರೂಟ್ 15ರಲ್ಲಿ 15 ಹೋಯ್ತು ಅಂದರೆ 0, ಇದನ್ನು 0, ಅಂದರೆ ಎರಡು ಸೇಮ್ ಆಯಿತು. ಇವಾಗ ಗುಣಲಬ್ಧ ಅಲ್ಫಾ ಇಂಟು ಬೀಟಾ ಸಮನಾಗಿದೆ ಸಿ ಭಾಗಿಲೆ ಎ. ಅಲ್ಫಾ ಅಂದರೆ ರೂಟ್ 15 ಗುಣಿಲೆ ಬೀಟಾ ಅಂದರೆ ಮೈನಸ್ ರೂಟ್ 15 ಸಮನಾಗಿದೆ ಸಿ ಅಂದರೆ ಮೈನಸ್ 15 ಕೊಟ್ಟಿದ್ದಾರೆ, ಎ ಅಂದರೆ 1. ಇಲ್ಲಿ ಪ್ಲಸ್ ಮೈನಸ್ ಏನಾಗಿರ್ತದೆ? ಮೈನಸ್ ರೂಟ್ 15 ಗುಣಿಲೆ ರೂಟ್ 15 ಏನಾಗಿರ್ತದೆ? ಯಾವಾಗಲೂ ಎರಡು ರೂಟ್ ಸೇಮ್ ನಂಬರ್ನಿಂದ ಗುಣಾಕಾರ ಆಗ್ತಾ ಇದ್ದರೆ ಆ ನಂಬರ್ ಹೊರಗೆ ಬರ್ತದೆ, ಅಂದರೆ 15 ಹೊರಗೆ ಬರ್ತದೆ. ಇಲ್ಲಿನೂ ಮೈನಸ್ 15 ಅಂದರೆ ಎರಡೂ ಕಡೆ ಸೇಮ್ ಆಗಿದೆ ಅಂದರೆ ತಾಳೆ ಕರೆಕ್ಟ್ ಆಗಿದೆ ಅಂತ ಅರ್ಥ. ಇದು fifth question. Next question sixth, 3x square minus x minus 4. ಅಂದರೆ ಇಲ್ಲಿನೂ ನಾವು ಏನು ಮಾಡ್ತೀವಿ? 3 ಗುಣಿಲೆ ಮೈನಸ್ 4 ಅಂದರೆ ಪ್ಲಸ್ ಮೈನಸ್ ಮೈನಸ್ ಆಗಿರ್ತದೆ. 3 ನಾಲ್ಕಲೆ 12. ಎ ಮತ್ತು ಸಿ ಅನ್ನು ಗುಣಾಕಾರ ಮಾಡಬೇಕು. ಇವಾಗ ಎರಡು ಅಪವರ್ತನಗಳನ್ನು ಹುಡುಕಬೇಕು. ಅಂದರೆ 12 ಬರಬೇಕು ಗುಣಾಕಾರ ಮಾಡಿದ್ರೆ, ಪ್ಲಸ್ ಅಥವಾ ಮೈನಸ್ ಮಾಡಿದ್ರೆ ಏನೂ ಇರಲಿಲ್ಲ ಅಂದರೆ ಒಂದು ಮೈನಸ್ 1 ಬರಬೇಕು. 4 ಮೂರಲೆ 12. ಇಲ್ಲಿ ಆನ್ಸರ್ ನಮಗೆ ಮೈನಸ್ನಾಗ ಬರಬೇಕು, ಅದಕ್ಕಾಗಿ ದೊಡ್ಡ ಸಂಖ್ಯೆ ಮೈನಸ್, ಸಣ್ಣ ಸಂಖ್ಯೆ ಪ್ಲಸ್ನಲ್ಲಿ. ಮೈನಸ್ ಪ್ಲಸ್ ಮೈನಸ್ 4 ಮೂರಲೆ 12, ಮೈನಸ್ ಪ್ಲಸ್ ಏನಾಗಿರ್ತದೆ? ಮೈನಸ್ ಆಗಿರ್ತದೆ. 4ರಲ್ಲಿ 3 ಹೋದರೆ 1 ಆಗಿರ್ತದೆ, ಅಂದರೆ ಮೈನಸ್ 1 ಬಂತು, ಏನೂ ಇರಲಿಲ್ಲ ಅಂದರೆ. ಇವಾಗ ಸಿಂಪಲಾಗಿ ನಾವು 3x square ಇದ್ದಿದ್ದು 3x square minus X ತೆಗೆದು ನಾವು ಮೈನಸ್ 4 ಮತ್ತು ಪ್ಲಸ್ 3 ಇಟ್ಕೋತೀವಿ. ಅಂದರೆ ಮೈನಸ್ 4x plus 3x minus 4 ಸಮನಾಗಿದೆ 0, ಶೂನ್ಯತೆ. ಇವಾಗ ಇದು ಎರಡು ಗ್ರೂಪ್, ಇದೊಂದು ಗ್ರೂಪ್ ಆಗ್ತದೆ. ಇಲ್ಲಿ 3 ಮತ್ತು 4 ಒಂದೇ ಮಗ್ಗಿಯಲ್ಲಿ ಹೋಗಲ್ಲ, ಅಂದರೆ ಸಾಮಾನ್ಯ ಹೊರಗೆ ಬರೋದಿಲ್ಲ. ಎಕ್ಸ್ ಸ್ಕ್ವೇರ್ ಅದ, ಇಲ್ಲಿ ಎಕ್ಸ್ ಅದ ಅಂದರೆ ಒಂದು ಎಕ್ಸ್ ಹೊರಗೆ ಬರ್ತದೆ. ಇಲ್ಲಿ ಒಂದು ಎಕ್ಸ್ ಹೊರಗೆ ಬಂದಂದರೆ ಒಂದು ಎಕ್ಸ್ ಒಳಗೆ, 3 ಇದ್ದಿದ್ದು 3, 3x, 3x ಗುಣಿಲೆ ಎಕ್ಸ್ ಮಾಡಿದ್ರೆ 3x square ಬರಬೇಕು. ಮೈನಸ್ ಇಲ್ಲಿ ಎಕ್ಸ್ ಹೊರಗೆ ಬಂದದ ಅಂದರೆ ಉಳಿತು 4. ಇಲ್ಲಿ ಆಲ್ರೆಡಿ ಸೇಮ್ ಅದ, ಸೇಮ್ ಇದ್ದರೆ ನಾವು ಪ್ಲಸ್ 1 ಸಿಂಪಲಾಗಿ ಇಟ್ಕೊಂಡು ಬಿಡ್ತೀವಿ. ಅಂದರೆ 1 ಗುಣಿಲೆ 3x 3x ಆಗಿರ್ತದೆ, ಪ್ಲಸ್ ಮೈನಸ್ ಮೈನಸ್ 1 ನಾಲ್ಕಲೆ 4 ಆಗಿರ್ತದೆ, 0. ಅಂದರೆ 3x minus 4 1 ಉಳಿತು, ಹೊರಗೆ ಉಳಿದಿದ್ದು ಎಕ್ಸ್ ಪ್ಲಸ್ 1 ಒಂದು ಉಳಿತು. ಇದು ಶೂನ್ಯತೆಗೆ ಸಮ. ಇದು 3x minus 4 ಸಮನಾಗಿದೆ 0 ಮತ್ತು ಎಕ್ಸ್ ಪ್ಲಸ್ 1 ಸಮನಾಗಿದೆ 0. ಇಲ್ಲಿ ಎಕ್ಸ್ನ ಬೆಲೆ ಮಾಡಬೇಕಾದ್ರೆ ಮೈನಸ್ 4 ಇದ್ದಿದ್ದು ಪ್ಲಸ್ 4, ಗುಣಾಕಾರ 3 ಇದ್ದಿದ್ದು ಭಾಗಾಕಾರ 3, ಇಲ್ಲಿ ಪ್ಲಸ್ 1 ಇದ್ದಿದ್ದು ಮೈನಸ್ 1. ಇವು ಎರಡು ಏನಾಗಿರ್ತವೆ ನಮ್ಮ ಎರಡು ಶೂನ್ಯತೆಗಳು, ಒಂದು ಅಲ್ಫಾ ಆಗಿರ್ತದೆ, ಒಂದು ಬೀಟಾ ಆಗಿರ್ತದೆ.
ಈಗ ಸೇಮ್ ಆ್ಯಸ್ it is ಮಾಡ್ತೀವಿ. ಅಲ್ಫಾ ಪ್ಲಸ್ ಬೀಟಾ ಸಮನಾಗಿದೆ ಮೈನಸ್ ಬಿ ಭಾಗಿಲೆ ಎ ಶೂನ್ಯತೆಯ ಮೊತ್ತ. ಅಲ್ಫಾ ಅಂದರೆ 4 ಭಾಗಿಲೆ 3 ಸಮನಾಗಿ ಪ್ಲಸ್ ಮೈನಸ್ 1 ಸಮನಾಗಿದೆ ಮೈನಸ್ ಬಿ. ಮೈನಸ್ ಬಿ ಅಂದರೆ ಇಲ್ಲಿ ಮೈನಸ್ ಒಂದಿದೆ, ಅಂದರೆ ಮೈನಸ್ ಮೈನಸ್ ಒಂದು ಮಾಡ್ಕೋಬೇಕು. ಇದೊಂದು ಮೈನಸ್, ಇದೊಂದು ಮೈನಸ್. ಎ ಅಂದರೆ ಇಲ್ಲಿ ಮೂರಿದೆ, ಮೂರು. ಇವಾಗ ಪ್ಲಸ್ ಮೈನಸ್ ಮಾಡಿದ್ರೆ ಮೈನಸ್ ಆಗ್ತದೆ, ಮೈನಸ್ ಒಂದು. ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಒಂದು ಭಾಗಿಲೆ ಮೂರು. ಇವಾಗ ಮೂರು ಒಂದಲೇ ಮೂರು ಮಾಡಿರಿ, ಆಮೇಲೆ ಮೂರು ಇದ್ದಿದ್ದು ಮೂರು ಮತ್ತೊಂದು ಸಲ, ಅಥವಾ ಅವರೇ ಗುಣಾಕಾರ ಮಾಡ್ಕೋಬೋದು ನೀವು. ನಾಲ್ಕು ಒಂದಲೇ ನಾಲ್ಕು, ಮೈನಸ್ ಇದ್ದಿದ್ದು ಮೈನಸ್, ಮೂರು ಒಂದಲೇ ಮೂರು ಮತ್ತು ಮೂರು ಒಂದಲೇ ಮೂರು, ಈ ರೀತಿಯೂ ಮಾಡ್ಬೋದು. ಒಂದು ಭಾಗಿಲೆ ಮೂರು, ನಾಲ್ಕರಲ್ಲಿ ಮೂರು ಹೋಯಿತು ಅಂದರೆ, ನಾಲ್ಕರಲ್ಲಿ ಮೂರು ಹೋಯಿತು ಅಂದರೆ ಒಂದು ಭಾಗಿಲೆ ಮೂರು, ಇಲ್ಲಿನೂ ಒಂದು ಭಾಗಿಲೆ ಮೂರು ಸೇಮ್ ಬಂತು ಅಂದರೆ ತಾಳೆ ಕರೆಕ್ಟಾಗಿದೆ ಅಂತ ಅರ್ಥ. ನೆಕ್ಸ್ಟ್ ಅಲ್ಫಾ ಇಂಟು ಬೀಟಾ ಶೂನ್ಯತೆಯ ಗುಣಲಬ್ಧ ಮಾಡಬೇಕು. ಸಿ ಭಾಗಿಲೆ ಎಗೆ ಸಮ ಆಗಿರ್ತದೆ. ಅಲ್ಫಾ ಅಂದರೆ 4 ಭಾಗಿಲೆ 3 ಗುಣಿಲೆ ಬಿ ಅಂದರೆ ಬೀಟಾ ಅಂದರೆ ಮೈನಸ್ ಒಂದು, ಸಿ ಅಂದರೆ ನಾವು ನೋಡಿವಿ ಮೈನಸ್ ನಾಲ್ಕಿದೆ ಅಂದರೆ ಮೈನಸ್ ನಾಲ್ಕು, ಎ ಅಂದರೆ ಇಲ್ಲಿ ಮೂರಿದೆ. ಇಲ್ಲಿ ಪ್ಲಸ್ ಮೈನಸ್ ಮೈನಸ್ ನಾಲ್ಕು ಒಂದಲೇ ನಾಲ್ಕು ಭಾಗಿಲೆ ಮೂರು, ಇಲ್ಲಿನೂ ಮೈನಸ್ ನಾಲ್ಕು ಭಾಗಿಲೆ ಮೂರು. ಇದು ಭಾಗ ಹೋಗುವುದಿಲ್ಲ ಅಂದರೆ ಇದು ಇಷ್ಟೇ ಆಗಿರ್ತದೆ. ಇದು ಆರನೇ ಲೆಕ್ಕ ಮುಗೀತು. ಇಲ್ಲಿಗೆ ಫಸ್ಟ್ ಬಿಟ್ ಮುಗೀತು. ಸೆಕೆಂಡ್ ಬಿಟ್ ನೆಕ್ಸ್ಟ್ ವಿಡಿಯೋದಲ್ಲಿ.